Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ನೀವಿಲ್ಲಿ ನೋಡ್ತಿರೋದು ಆಯುಧ ಪೂಜೆಯ vlog. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ clean ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡು ನಾನು ಪೂಜೆಗೆಲ್ಲ ಜೋಡಿಸ್ಕೊಂಡಿದ್ದೀನಿ. ಅಂದರೆ ನಮಗೆ ಒಂದು ಎಕ್ಸ್ಟ್ರಾ pooje ಅಂತಲೇ ಆಗುತ್ತೆ. ವಾಟರ್ ಪ್ಲ್ಯಾಂಟ್ಗೆ ಹೋಗಬೇಕು, ಅಲ್ಲಿ ಗಾಡಿಗಳೆಲ್ಲ pooje ಆಗಬೇಕು, ಸೊ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮನೇಲಿ ಬೇಗ ಬೇಗ pooje ಮುಗಿಸ್ಕೋಬೇಕಿತ್ತು. ಸರಸ್ವತಿ pooje, ಬುಕ್ಸ್ ಎಲ್ಲನೂ ಇವತ್ತೇ ಇಡ್ತೀವಿ ನಾವು. ಹಾಗಾಗಿ ಎಲ್ಲ ಆಯುಧಗಳ ಪೂಜೆನೇ ಇವತ್ತು ಮಾಡಿಕೊಂಡು ಆಚೆ ಹೋಗಬೇಕಿತ್ತು. ಹಾಗೆ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮಲ್ಲಿ ಆಯುಧ pooje ಅಂತಂದರೆ ಮನೇಲಿ ಬಳಸುವಂಥ ಎಲ್ಲ ವಸ್ತುಗಳನ್ನು ಆಲ್ಮೋಸ್ಟ್ ಆಯುಧಗಳನ್ನು ಇಟ್ಟು pooje ಮಾಡ್ತೀವಿ. ಹಾಗೆ ಮನೇಲಿರುವಂಥ mixer grinder, gas stove, fridge, washing machine ಎಲ್ಲದನ್ನು pooje ಮಾಡಿ, pooje ಮಾಡೋದನ್ನೇ ಆಯುಧ pooje ಅಂತ ನಾವು ನಮ್ಮ ಮನೇಲಿ ಮಾಡೋದು. Even meter box, electrical meter box ಪ್ರತಿಯೊಂದನ್ನು ಕೂಡ pooje ಮಾಡ್ತೀವಿ. ಸೊ ಇವತ್ತು ಎಷ್ಟು ಸಾಧ್ಯ ಅಷ್ಟೆಲ್ಲ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳು ಅದನ್ನೆಲ್ಲ ಆಯುಧಗಳ ಥರ ಕನ್ಸಿಡರ್ ಮಾಡಿ ನಾವು ಪೂಜೆನ ಮಾಡ್ತೀವಿ. ಈ vlog ಎಲ್ಲ ಹೇಗೆ ಅನ್ನಿಸ್ತಾ ಇದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಆಯುಧ pooje ಆಗಿರೋದ್ರಿಂದ ಇವತ್ತು ಆದಷ್ಟು ಆಯುಧಗಳನ್ನಿಟ್ಟು pooje ಮಾಡ್ತೀವಿ. ಕೆಲವರು ಅದನ್ನು ಕ್ರಿಟಿಸೈಸ್ ಕೂಡ ಮಾಡ್ತಾರೆ, ಅಯ್ಯೋ ಮಿಕ್ಸರ್ pooje ಮಾಡ್ತಾರ, ಗ್ಯಾಸ್ ಮಾಡ್ತಾರ ಅಂತ. ಎಲ್ಲ ಸ್ಟೋವಿಂದ ಹಿಡಿದು ಮಿಕ್ಸರಿಂದ ಹಿಡಿದು ಫ್ರಿಜ್ಜು, ವಾಷಿಂಗ್ ಮಿಷಿನ್ ಎಲ್ಲ pooje ಮಾಡ್ತೀವಿ. ಅದೆಲ್ಲ ಆಮೇಲೆ ತೋರಿಸ್ತೀನಿ ನಿಮಗೆ. ಈಗ ಅರ್ಜೆಂಟ್ ನಾವು ನಮ್ಮ ವಾಟರ್ ಪ್ಲಾಂಟ್ ಹತ್ರ ಹೋಗಿ ಗಾಡಿಗಳನ್ನೆಲ್ಲ pooje ಮಾಡಿ ಕಳಿಸ್ಬೇಕೀಗ.
ಬನ್ನಿ ಪೂಜೆ ಅಂತ ನೆನ್ನೆಗೆ ಮುಗೀತು, 9 ದಿನದ ಪೂಜೆ ಮುಗೀತು. ಇವತ್ತು ಆಯುಧ ಪೂಜೆ ಮುಗಿಸಿ ಹೊಸ ಮನೆ ಹತ್ರ ಹೋಗಬೇಕು, ಗಂಗೆ ಪೂಜೆ ಮಾಡಬೇಕು. ಇವತ್ತೆಲ್ಲ ತೋರಿಸ್ತೀನಿ ಬನ್ನಿ. ಇದು ನಮ್ಮ ವಾಟರ್ ಪ್ಲ್ಯಾಂಟ್. ಹೊಸ ಸಬ್ಸ್ಕ್ರೈಬರ್ಸ್ ತುಂಬ ಜನ ನೋಡಿರಲ್ಲ, ವಾಟರ್ ಪ್ಲ್ಯಾಂಟ್ ಅಂದರೆ ಏನಂತ ಗೊತ್ತಿರಲ್ಲ, ಅವ್ರಿಗೋಸ್ಕರ ಹೇಳ್ತಾ ಇರೋದು. ಇಲ್ಲಿ ನಮ್ಮ ಅಂದರೆ ಬೋರ್ ವಾಟರ್ನ ಪ್ಯೂರಿಫೈ ಮಾಡ್ತೀವಿ, ಅಂದರೆ ಪ್ಯೂರಿಫಿಕೇಷನ್ ಆಗುತ್ತೆ, ನಾವು ಮಾಡಲ್ಲ, ಪ್ಯೂರಿಫಿಕೇಷನ್ ಆಗುತ್ತೆ. ಪ್ಯೂರಿಫಿಕೇಷನ್ ಮಾಡಿ RO plant ಇದು. ಆ ನೀರನ್ನು ಸ್ಟೀಲ್ ಟ್ಯಾಂಕಲ್ಲಿ ಸ್ಟೋರ್ ಮಾಡಿ ಅದನ್ನು ಮತ್ತೆ ಈ ಗಾಡಿಗಳಲ್ಲಿರುವಂಥ ಸ್ಟೀಲ್ ಟ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡಿ ಅದನ್ನು ಹಳ್ಳಿಗಳಿಗೆ ಸಪ್ಲೈ ಮಾಡೋದು. ಇದು ವಾಟರ್ ಪ್ಲ್ಯಾಂಟ್ ನಮ್ಮದು. ಪ್ರತಿ ಅಮಾವಾಸ್ಯೆ ದಿನ ನಾನು ಹೋಗಿ ವಾಟರ್ ಪ್ಲ್ಯಾಂಟಲ್ಲಿ ಪೂಜೆ ಮುಗಿಸ್ಕೊಂಡು ಬರ್ತೀನಿ. ಅದೇ ಥರ ಇವತ್ತು ಆಯುಧ ಪೂಜೆ ಇರೋದ್ರಿಂದ ಇಲ್ಲೂ ಕೂಡ ಪೂಜೆ ಮಾಡಬೇಕಿತ್ತು. ಪೂಜೆ ಮಾಡಿ ಗಾಡಿಗಳನ್ನೆಲ್ಲ ಪೂಜೆ ಮುಗಿಸಿ ಒಂದು ವಾಟರ್ ಪ್ಲ್ಯಾಂಟಿಗೆ ಒಂದು ಕುಂಬಳಕಾಯಿ ಕೂಡ ನಿವಾಳಿಸಿ ಹೊಡಿಬೇಕಿತ್ತು, ಅದನ್ನು ಮಾಡಿ. ಹಾಗೆ ನಮ್ಮ ಬೋರ್ ಅಂದರೆ ಬೋರ್ವೆಲ್ ಇದೆಯಲ್ಲ, ನೀರು ಬಿದ್ದಿರೋ ಜಾಗ, ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರೋಣ ಅಂತ ಎಲ್ಲ ಜೋಡಿಸ್ಕೊಂಡು ನಾನು ಬಂದಿದ್ದೆ. ಆದರೆ ಪೂಜೆ ಮಾಡಲಿಕ್ಕಾಗಲಿಲ್ಲ. ಕಾರಣ ಏನು ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ, ಕಂಪ್ಲೀಟ್ vlog ನೋಡಿ. ಇವತ್ತು ವಿಶೇಷವಾಗಿ ಒಂದು ಜಾಗ, ನಾನು ಇಲ್ಲಿವರೆಗೂ ತೋರಿಸದೇ ಇದ್ದಂಥ ಒಂದು ಜಾಗನೂ ಕೂಡ ಇವತ್ತು ಈ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ನಮ್ಮ ನೀರಿನ ಗಾಡಿಗಳು, ಅಂದರೆ ಹಳ್ಳಿಗಳಿಗೆಲ್ಲ ನೀರು ಸಪ್ಲೈ ಮಾಡ್ತೀವಿ, ಫ್ರೀ ಅಲ್ಲ, ಇಂತಿಷ್ಟು ಹಣ ಅಂಥೇಳಿ ತೊಗೊಂಡು can 25 litres ಕ್ಯಾನ್ನ ತೊಗೊಳ್ತಾರೆ ಜನ. ಸೊ ಅಲ್ಲಿ ನೀರನ್ನು ಕೊಟ್ಟು ಕಳಿಸೋದು. ಇವರು ನಮ್ಮ ಡ್ರೈವರ್ಸ್, ಪ್ರತಿ ವರ್ಷವೂ ಅಷ್ಟೇ ಎಲ್ಲ clean ಮಾಡಿಕೊಂಡು ಜೋಡಿಸ್ಕೋತಾರೆ. ನಾವು ಹೋಗಿ ಪೂಜೆ ಮಾಡಬೇಕು. ಕ್ಲೀನಿಂಗ್ ಕೂಡ ಅವರೇ ಎಲ್ಲ ಮಾಡಿರ್ತಾರಲ್ಲ, ಹಾಗಾಗಿ ಹೋಗಿ ಪೂಜೆ ಮಾಡೋದೇನು ಕಷ್ಟ ಅಲ್ಲ. ಆದರೆ ಅಮಾವಾಸ್ಯೆ ದಿನ ಬೇಗ ಎದ್ದು 4 ಗಂಟೆಗೆ ಮನೇಲಿ ಪೂಜೆ ಮುಗಿಸಿ ಆನಂತರ ಅಲ್ಲಿ ಹೋಗಿ ಪೂಜೆ ಮಾಡಿಕೊಟ್ರೆ ಅವರು ಒಂದು 7:30ಗೆಲ್ಲ ಹೊರಟುಬಿಡ್ತಾರೆ, ಹಳ್ಳಿಗಳಿಗೆ ಹೋಗಬೇಕಲ್ಲ ನೀರು ಕೊಡಲಿಕ್ಕೆ. ಸೊ ಅಷ್ಟರಲ್ಲಿ ಆಗಬೇಕು. ಇವತ್ತು ಅಷ್ಟೇ ತುಂಬ ಗಡಿಬಿಡಿ ಅನಿಸ್ತು, ಯಾಕಂದರೆ ಎಲ್ಲ ಮುಗಿಸ್ಬಿಟ್ಟು ನಾನು ಹೋಗಬೇಕಿತ್ತು ಮನೇಲಿ. ಸೊ ಸ್ವಲ್ಪ ಅವಸರ ಅವಸರನೇ ಆಯಿತು, ಆದರೂ ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಚೆಂಡು ಹೂವು, ಬಾಳೆಕಂಬ ಎಲ್ಲ ತಂದಿದ್ದರು, ಎಲ್ಲ ಕಟ್ಟಿ ಅಲಂಕಾರಗಳು ಕೂಡ ಆಗಿತ್ತು. ನಾನು ಹೋಗಿ ಎಲ್ಲದಕ್ಕೂ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿದೆ, ಗಾಡಿಗಳಿಗೆ ಹಚ್ಚಿ ಪೂಜೆ ಮಾಡಿ ಮಂಗಳಾರತಿ ಮಾಡಿದ ಮೇಲೆ ಅವರು ನಿಂಬೆಹಣ್ಣನ್ನು ತುಳಿಸ್ತಾರೆ ಗಾಡಿಯಿಂದ. ಆನಂತರ ಹೊರಡ್ತಾರೆ ಅವರು. ಇದು ಪ್ರತಿ ತಿಂಗಳು ನಡೆಯುವಂಥ ಕೆಲಸ. ಸೊ ಅಮಾವಾಸ್ಯೆ ಅಂದರೆ ಎಲ್ರಿಗೂ ಮನೇಲಿ ಪೂಜೆ ಮಾಡೋದ್ರೆ ನನಗೆ ಎಲ್ಲ ಕಡೆ ಎರಡೂ ಕಡೆ ಪೂಜೆ ಮಾಡಬೇಕು. ಅದು ಸ್ವಲ್ಪ ಈಗಂತೂ ಹೊಸ ಮನೆ ಹೊಸ್ತಲ್ಗೂ ಕೂಡ ಪೂಜೆ ಮಾಡಿ ಬರ್ತೀವಿ, ಯಾಕಂದರೆ ಬಾಗಿಲು ಕೂರಿಸುವಾಗ ಪೂಜೆ ಮಾಡಿದ್ವಲ್ಲ, ಆವಾಗಿಂದನೂ ಅದನ್ನು ರೂಢಿಯಲ್ಲಿ ಇಟ್ಕೊಂಡಿದ್ದೀವಿ. ಹೊಸ ಮನೆಗೂ ಕೂಡ ಹೋಗಿ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡ್ಕೊಂಡು ಬರ್ತೀನಿ ಹೊಸ್ತಿಲಿಗೆ. ನಾನು ಒಳಗಡೆ ದೇವ್ರದ್ದು ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಇವರು ಹೂವೆಲ್ಲ ಕಟ್ತಾಯಿದ್ರು. ಹಾಗೆ ಎಲ್ಲರೂ ಹೋದ್ವಿ. 2 ವೀಲರು, 4 ವೀಲರು ಎಲ್ಲದಕ್ಕೂ ಪೂಜೆ ಆಗಬೇಕು ಅವತ್ತು. ಅದೇ ಹೇಳಿದ್ನಲ್ಲ, ಇದು ಆಯುಧ ಪೂಜೆ ದಿನ ನೀವು ನೋಡ್ತಾ ಇದ್ದರೆ ಪ್ರತಿ ತಿಂಗಳು ಸೇಮ್ ಪ್ರಾಸೆಸ್ ನಡೆಯುತ್ತೆ. ಪ್ರತಿ ತಿಂಗಳು ಎಲ್ಲ ಗಾಡಿಗಳಿಗೆ ಇದೇ ರೀತಿ ತೊಳೆದು clean ಮಾಡಿಕೊಂಡು ಪೂಜೆ ಮಾಡಿ ನಡೆಯುತ್ತೆ. ನಾನು ಹೋಗಿ ಅಲ್ಲೆಲ್ಲ ಪೂಜೆ ಮಾಡಿಕೊಟ್ಟ ಮೇಲೆ ಅವರು ನೀರಿನ ಗಾಡಿ ತೊಗೊಂಡು ಹೋಗ್ತಾರೆ. ಎಲ್ಲರೂ ಆಯುಧ ಪೂಜೆ ದಿನ ಪುಟ್ಟ ಮಕ್ಕಳಿದ್ರೆ ಅವ್ರ ಸೈಕಲ್ ಕೂಡ ಪೂಜೆ ಮಾಡ್ತಾರಲ್ವ, ನಿಮ್ಮ ಮನೆಗಳಲ್ಲೂ ಹಾಗೆ ಮಾಡಿರ್ತೀರ ನನಗೆ ಗೊತ್ತು.
ನಮ್ಮ ಮನೆಯಲ್ಲಿ ಅಂದರೆ ಅಮ್ಮ ಪೂಜೆ ಮಾಡ್ತಾರಲ್ಲ, ಒಳ್ಕಲ್ಲು, ಬೀಸಕಲ್ಲು, ಬೋರು ಎಲ್ಲ ಪೂಜೆ ಮಾಡ್ತಾರೆ. ಹಾಗೆ ನಾನು ಕೂಡ ಅಮಾವಾಸ್ಯೆ ದಿನ ಪೂಜೆ ಮಾಡಬೇಕು. ಇವತ್ತು ಆಯುಧ ಪೂಜೆ ಹೇಗಿದ್ದರೂ ಪೂಜೆ ಮಾಡೋಣ, ಬೋರ್ವೆಲ್ಗೂ ಹೋಗಿ ಅಂತ ಅಂದ್ಕೊಂಡ್ರೆ ಮರಗಳು ಬೆಳೆದಿದೆ, ಗಿಡಗಳೆಲ್ಲ ಮರಗಳೇ ಬೆಳೆದೋಗಿದೆ ಅದ್ರ ಮೇಲೆ. ನಿನ್ನೆನೇ ನೋಡಿದರೆ ಅಟ್ಲೀಸ್ಟ್ ಎಲ್ಲ clean ಮಾಡಿಸಿ ಪೂಜೆ ಮಾಡ್ಬೋದಿತ್ತು. ಅಲ್ಲಿ ತನಕ ಹೋಗಿ ನೋಡಿಕೊಂಡು ವಾಪಸ್ ಬಂದಂಗಾಯಿತು. ಇಲ್ಲಿ ನಾನು ಪೂಜೆ ಮಾಡ್ತಾಯಿದ್ದೆ, ನಮ್ಮ ಹುಡುಗರು ಏನೋ ಕೇಳ್ತಾಯಿದ್ರು, ಅವ್ರಿಗೆ ಉತ್ತರ ಕೊಟ್ಕೋತಾ ಹಾಗೆ ಪೂಜೆ ಮಾಡ್ತಾಯಿದ್ದೆ. ಗಾಡಿಗಳಿಗೆಲ್ಲ ಮೊದಲು ಹೋಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಬರ್ತೀನಿ. ಆಮೇಲೆ ಒಂದು ರೌಂಡ್ ಗಂಧದ ಕಡ್ಡಿ ಬೆಳಗಿ ಅಕ್ಷತೆ ಹಾಕ್ಕೊಂಡು ಬರೋದು. ಇದು ಪ್ರತಿ ತಿಂಗಳ ರುಟೀನು. ವೆಹಿಕಲ್ಸ್ ಇದ್ದವ್ರ ಮನೇಲಿ ಗೊತ್ತಿರುತ್ತೆ ಎಲ್ಲ ತೊಳೆದು ಪೂಜೆ ಮಾಡೋದು ಎಷ್ಟು ಕಷ್ಟ ಅಂತ. ನಾನು ತೊಳೆಯಲ್ಲ, ಆದರೂ ಆ ಸಮಯಕ್ಕೆ 7:30 ಒಂದು ಕೊಟ್ಬಿಡ್ತಾರೆ ಗಡುವು. ಆ ಗಡುವಲ್ಲಿ ನಾನು ಪೂಜೆ ಮುಗಿಸ್ಬಿಡ್ಬೇಕು ತಿಂಗಳ ಅಷ್ಟೇ. ಅಕ್ಕ ಬೇಗ ಬನ್ನಿ, ಅಕ್ಕ ಬೇಗ ಬನ್ನಿ ಅಂತ ಫೋನ್ ಮಾಡ್ತಾನೆ ಇರ್ತಾರೆ. ಅಷ್ಟರಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕು. ಹಾಗೆ ಸೀರೆ ಬಗ್ಗೆ ಕೇಳೇ ಕೇಳ್ತೀರ, ಇದು ಇಳಕಲ್ ಸೀರೆ.
ರೇಷ್ಮೆ ಸೀರೆನ ಉಡಬೇಕು ಹಬ್ಬಗಳಲ್ಲಿ, ಪೂಜೆಗಳಲ್ಲಿ ರೇಷ್ಮೆ ಸೀರೆ ಉಟ್ಟೆ ಶ್ರೇಷ್ಠ, ಹೌದಾ? ಇದು ನಿಮ್ಮೆಲ್ರಿಗೂ ಗೊತ್ತಿರೋ ವಿಚಾರ. ಇಳಕಲ್ ಸೀರೆನೂ ಅಷ್ಟೇ ಶ್ರೇಷ್ಠವಾದದ್ದು. ಯಾಕೆ ಅಂದರೆ ಕೆಲವು ಇಳಕಲ್ ಸೀರೆಗಳಲ್ಲಿ ರೇಷ್ಮೆ, ಸೆರಗಲ್ಲಿ ರೇಷ್ಮೆ ಇರುತ್ತೆ. ಹಾಗಾಗಿ ಈ ಸೀರೆ ಪವಿತ್ರವಾದದ್ದು ಉಡಲಿಕ್ಕೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಒಗೆದಿರೋ ಅಂತ, ಅಂದರೆ ತೊಳೆದಿರೋ ಅಂಥ ಕಾಟನ್ ಸೀರೆಗಳನ್ನು ಕೂಡ ನೀವು ಉಡ್ಬೋದು, ಅದು ಕೂಡ ತುಂಬ ಒಳ್ಳೆಯದು ಪೂಜೆಗೆ. ಇಲ್ಲಾಂದರೆ ರೇಷ್ಮೆ ಸೀರೆ ಉಡಬೇಕು ಅಂತ ಹೇಳ್ತಾರೆ. ಇದು ಇಳಕಲ್ ರೇಷ್ಮೆ, ಅಂದರೆ ಇಳಕಲ್ ಸೀರೆ ಸೆರಗಲ್ಲಿ, ಆ ಸೆರಗಿನಲ್ಲಿ ರೇಷ್ಮೆ ಇರುತ್ತೆ. ಹಾಗಾಗಿ ಇದು ರೇಷ್ಮೆ ಸೀರೆ ಕ್ಯಾಟಗರಿಗೆ ಸೇರೋಗುತ್ತೆ. ಇದು ತುಂಬ ಕಾಸ್ಟ್ಲಿನೂ ಅಲ್ಲ ರೇಷ್ಮೆ ಸೀರೆ ಅಷ್ಟು, ಆದರೆ ರೇಷ್ಮೆ ಸೀರೆಯ ಒಂದು ಜಾತಿಗೆ ಸೇರಿಕೊಳ್ಳುತ್ತೆ. ಸರಿ, ಇಲ್ಲಿ ನಾನು ಇಳಕಲ್ ರೇಷ್ಮೆ ಸೀರೆನ ಇದನ್ನೇ ಉಟ್ಕೊಂಡು ಬೆಳಗ್ಗೆನೇ ಪೂಜೆ ಮುಗಿಸ್ದೆ. ಹಾಗೆ ನಾಳೆ ವಿಜಯದಶಮಿ, ನಾಳೆ ಒಂದು ಇಳಕಲ್ ಸೀರೆ ಉಟ್ಕೋಬೇಕು, ಹೊಸ ಸೀರೆ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಅದ್ರ ಬಗ್ಗೆ ಹೇಳ್ತೀನಿ ಬಿಡಿ, vlog ನೋಡಿದಾಗ ನೀವು ಕೇಳ್ತೀರಾ, ನಾನು ಹೇಳೇ ಹೇಳ್ತೀನಿ. ಸೊ ಈ ಥರ ಸೀರೆಗಳು ಬೇಕು ಅಂದರೆ ನೀವು ಸಂಗೀತನ ಕಾಂಟ್ಯಾಕ್ಟ್ ಮಾಡ್ಬೋದು. ಸಂಗೀತನ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ನಿಮ್ಗೆ ಯಾವ ಥರ ಸೀರೆ ಬೇಕು ಎಲ್ಲ ಸಿಗುತ್ತೆ. ಅದರಲ್ಲೂ ಅವ್ರು ಹಾಕೋ ಸ್ಟೇಟಸ್ ನೋಡ್ತಾ ಇದ್ದರೆ ನಿಮ್ಗೊಂದು ಐಡಿಯಾ ಬಂದುಬಿಡುತ್ತೆ ಯಾವ ಥರ ಸೀರೆ ತೊಗೋಬೇಕು ಅಂತ. ನಾನು ತೊಗೊಂಡೋಗೋ ಸುಮಾರು ಜನ ಕೇಳ್ತಾ ಇರ್ತೀರ. ಈಗ ಗಾಡಿಗಳಲ್ಲಿ ನಿಂಬೆಹಣ್ಣನ್ನು ತುಳಿಸ್ತಾ ಇದ್ದಾರೆ. ಪ್ರತಿಯೊಂದು ವೀಲ್ ಕೆಳಗೂ ನಿಂಬೆಹಣ್ಣು ಇಟ್ಟು ಬಂದಿರ್ತಾರೆ. ಇವಾಗ ಒಂದು ಪೂಜೆ ಎಲ್ಲ ಮುಗೀತಪ್ಪ ಅಂತ ಹೇಳಿದ್ಮೇಲೆ ಅವರು ನಿಂಬೆಹಣ್ಣನ್ನು ತುಳಿಸ್ತಾರೆ. ನಿಂಬೆಹಣ್ಣನ್ನು ತುಳಿಸಿ ಆನಂತರ ಕುಂಬಳಕಾಯಿ ಹೊಡಿಬೇಕಿತ್ತು. ಸೊ ಎಲ್ಲ ನಿಂಬೆಹಣ್ಣು ತುಳಸಿ ಎಲ್ಲ ಮುಗಿಸಿ ವಾಟರ್ ಪ್ಲ್ಯಾಂಟ್ ಮುಂದೆ ಬಂದು ನಿಂತ್ಕೊಂಡು ಆನಂತರ ಕುಂಬಳಕಾಯಿ ಹೊಡೆಯೋದು. ಒಂದು ರೀತಿ ಸಂಭ್ರಮ. ಅದೆಲ್ಲ ಒಂದು ಆಚರಣೆಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಲ್ಲ, ಏನೋ ಒಂದು ರೀತಿ ಖುಷಿ, ಅದನ್ನು ನೋಡಲಿಕ್ಕೆ ಒಂದೇನೋ ಒಂದು ಆನಂದ ಆಗುತ್ತೆ. ಪೂಜೆ ಎಲ್ಲ ಜೋಡಿಸ್ಕೊಳ್ಳುವಾಗ ಎಷ್ಟೊಂದು ಗಡಿಬಿಡಿ ಅನಿಸಿದ್ರು ಪೂಜೆ ಮುಗಿದ್ಮೇಲೆ ತುಂಬ ಸಮಾಧಾನ ಅನಿಸುತ್ತೆ ಮನಸ್ಸಿಗೆ. ನಾನು ನೈವೇದ್ಯಕ್ಕೆ ಇವತ್ತು ಏನಿಲ್ಲ, ಕೇಸರಿ ಭಾತ್ ಮಾಡಿದ್ದೆ ಅಷ್ಟೇ. ಯಾಕಂದರೆ ನಿನ್ನೆ ಕಡಲೆಬೇಳೆ ಪಾಯಸ, ಇವತ್ತು ಕೇಸರಿ ಭಾತು, ನಾಳೆ ಏನೋ ಗೊತ್ತಿಲ್ಲ, ದಿನಾ ಸಿಹಿ ಮಾಡೋದೇ ಆಗಿದೆ. ಸೊ ಎಲ್ಲ ಒಂದು ತುಪ್ಪದ ಬತ್ತಿ ಇಟ್ಕೊಂಡು ಅದ್ರ ಮೇಲೆ ಎಲ್ಲ ಕಡೆಗೂ ಕರ್ಪೂರ ಬೆಳಗಿ ಆನಂತರ ತಂದು ಹೊಡೆಯೋದು. ಅದರಲ್ಲಿ ಒಂದು ಚಂದ್ರಿಕೆ ಹಾಕಿ ಅದ್ರ ಒಳಗಡೆ ಕುಂಕುಮನ ತುಂಬಿಸಿರ್ತಾರೆ ಅದನ್ನು ಒಡೆಯೋಕ್ಕೆ ಮುಂಚೆ. ಸೊ ಅದನ್ನು ಏನಂದರೆ ದೃಷ್ಟಿಗೋಸ್ಕರ, ಒಂದು ಏಳಿಗೆಗೋಸ್ಕರ ನಾವು ಕುಂಬಳಕಾಯಿನ ಒಡೆಯೋದು. ದೃಷ್ಟಿ ತೆಗೆದ್ಬಿಟ್ಟು ಎಲ್ಲದಕ್ಕೂ ಒಡೆದ್ಬಿಟ್ರೆ ಆ ಕಣ್ಣಿನ ದೃಷ್ಟಿ ಇದೇ ಥರ ಚೂರು ಚೂರಾಗಿಬಿಡಲಿ ಅನ್ನೋ ಲೆಕ್ಕದಲ್ಲಿ ನಾವು ಒಡೆಯೋದು ಅಲ್ವಾ ಕುಂಬಳಕಾಯಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ನಾನು ಹೇಳೋ ಅವಶ್ಯಕತೆ ಏನಿಲ್ಲ. ಪ್ರತಿ ವರ್ಷ ನಾವು ಹೀಗೆ ಮಾಡೋದು. ಇಲ್ಲಿಗೆ ಒಂದು 7 ವರ್ಷ ಆಯಿತು, 7 ವರ್ಷ ಆಯಿತು ನಾವು ವಾಟರ್ ಪ್ಲ್ಯಾಂಟ್ ಓಪನ್ ಮಾಡಿ. ಅದನ್ನು ಒಡೆದ ಮೇಲೆ ಆ ಭಾಗ ಈ ಕಡೆಗೆ, ಈ ಕಡೆ ಭಾಗ ಆ ಕಡೆಗೆ ಅನ್ನೋ ರೀತಿಯಲ್ಲಿ ನಮ್ಮ ಹುಡುಗ ಚೆನ್ನಾಗಿ ಇಡ್ತಾ ಇದ್ದಾನೆ. ಎಲ್ಲರೂ ಸಪೋರ್ಟ್, ಎಲ್ಲರೂ ಚೆನ್ನಾಗಿ ಹೊಂದಾಣಿಕೆಯಿಂದ ಇದ್ದರೆ ಮಾತ್ರ ಎಲ್ಲದೂ ಸಕ್ಸಸ್ಫುಲ್ ಆಗೋದು, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ ಯಾವ ಕೆಲಸನೂ. ಸೊ ಎಲ್ಲರೂ ಕೋಆಪ್ರೇಷನ್ ಇರುತ್ತೆ. ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಎತ್ತ ನಾನೇ ಮಾತಾಡ್ತೀನಿ, ನಿಮಗೆ ಗೊತ್ತಾಗತ್ತೆ. ಇದು ನಮ್ಮ ಲೇಔಟ್ನ ಕೊನೆಯ ಭಾಗ, ಬಫರ್ ಏರಿಯಾ ಆ ಕಡೆ ಕೊನೆಯ ಭಾಗ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಏನು ಅಂತ ನಿಮಗೆ ಕಂಪ್ಲೀಟ್ vlog ನೋಡಿ ನಿಮಗೊಂದು ಐಡಿಯಾ ಬರುತ್ತೆ.
Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. ಬಹುಶಃ 5 ವರ್ಷ, ಇದು 6ನೇ ವರ್ಷ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಆದರೆ ಯಾವತ್ತೂ ನಾನು ಇಲ್ಲಿ ತನಕ ಬಂದ್ರೂ ಇಲ್ಲಿ ಜಾಗನ ತೋರಿಸಿರ್ಲಿಲ್ಲ. ಇಲ್ಲಿ ನೀವು ನೋಡಿದಾಗೆ ನಮ್ಮ ಮಾವನವರ ಸಮಾಧಿ ಇದೆ. ಅಂದರೆ ನಮ್ಮ ಅತ್ತೆ ತೀರ್ಕೊಂಡಿನ 2 ವರ್ಷ ಆಯ್ತಷ್ಟೇ. ಮಾವನವ್ರ ಸಮಾಧಿ, ಮಾವನವ್ರು ತೀರ್ಕೊಂಡು 7-8 ವರ್ಷ, 9 ವರ್ಷ ಆಗಿ ಬಂತು. ಅವಾಗ ನಾವು ನಮ್ಮ ಲೇಔಟಲ್ಲೇ ಇರಲಿ ಅಂದ್ಕೊಂಡು ನಾವು ಇಲ್ಲೇ ಸಮಾಧಿ ಮಾಡಿದ್ದು, ಅಂದರೆ ಮಣ್ಣು ಮಾಡಿದ್ದು. ಹಾಗಾಗಿ ಅವ್ರ ಸಮಾಧಿ ಇಲ್ಲೇ ಇದೆ. ಅತ್ತೆಯವ್ರದ್ದು ಇಲ್ಲೇ ಹಾಕಿದ್ದೀವಿ. ಏನೋ ಅದು ತೋರಿಸುವಾಗ ಬೇಡ ಅನಿಸ್ತಾ ಇತ್ತು, ಯಾರು ಯಾವ ರೀತಿ ತಗೋತಾರೋ ಏನೋ ಅಂತ ಹೇಳಿ. ಆದರೆ ಇವತ್ತು ತೋರಿಸ್ಬಿಡೋಣ, 5-6 ವರ್ಷ ಆಯಿತು, ಇನ್ನೂ ಏನಕ್ಕೆ ಇರಲಿ. ನಮ್ಮ ಲೇಔಟಲ್ಲಿ ಕೊನೆಯ ಭಾಗದಲ್ಲಿ ನಾವೇನು ಗಾರ್ಡನ್ನಿಗೆ ಅಂತ ಜಾಗ ಬಿಟ್ಟಿದ್ದೀವಲ್ಲ, ಗ್ರಾಮ ಪಂಚಾಯತಿಯಲ್ಲಿ ಅಂದರೆ ಪ್ರತಿಯೊಂದು ಲೇಔಟ್ ಮಾಡುವಾಗ ಗಾರ್ಡನ್ಗೆ ಅಂತ ಜಾಗ ಬಿಡಬೇಕು. ಹಾಗೆ ನಾವು ಜಾಗ ಬಿಟ್ಟಿದ್ದೀವಿ ಗಾರ್ಡನ್ನಿಗೆ ಅಂತ. ಆ ಜಾಗ ಗಾರ್ಡನ್ ಆದಮೇಲೆ ನಮ್ಮ ಜಾಗ ಶುರು ಆಗುತ್ತೆ. ನಮ್ಮ ಸೈಟಲ್ಲಿ ಒಂದು ಕಂಪ್ಲೀಟಾಗಿ 2 ಸೈಟು ಕಂಪ್ಲೀಟಾಗಿ ಒಂದು ಪಾರ್ಕ್ ಥರ ಮಾಡೋಣ ಇಲ್ಲಿ ಅಂತ ಅಂದ್ಕೊಂಡು ನಾವು ಬಂದರೆ ಪೂಜೆ ಮಾಡಕ್ಕೆ ಬಂದರೆ ಕೂತು ಹೋಗ್ಬೋದು ಅಂದ್ಕೊಂಡು ಮಾಡಿದ್ದೀವಿ. ಇಷ್ಟು ಮೇಂಟೈನ್ ಮಾಡ್ತಾ ಇದೀವಿ. ಈಗ ದಾಸವಾಳದ ಗಿಡಗಳನ್ನೆಲ್ಲ ಹಾಕ್ಸಿದೀವಿ. ಹಾಗೆ ಇನ್ನೊಂದು ವಿಶೇಷ ಅಂದರೆ ನಾವು ಪೂಜೆ ಮಾಡ್ಕೊಂಡು ಹೋಗಿದ್ದಷ್ಟೇ, ಒಂದು ತೆಂಗಿನಕಾಯಿ ಎಲ್ಲಾರ್ದು ನಾವು ಸಮಾಧಿ ಮಾಡೋ ಒಂದು ತೆಂಗಿನಕಾಯಿ ಇಟ್ಟಿರ್ತೀವಿ. ಆ ತೆಂಗಿನಕಾಯಿ ಮೊಳಕೆ ಬಂದು ಅದೇ ತೆಂಗಿನ ಮರ ಆಗಿ ಇವಾಗ ಕಾಯಿ ಕೊಡ್ತಾ ಇದೆ ನಮ್ಮ ಮಾವನವರ ಸಮಾಧಿ ಹತ್ರ. ತುಂಬಾ ಬಾಳಿ ಬದುಕಿ ಒಂದು ಮಾರಲ್ ಆಗಿ life ಲೀಡ್ ಮಾಡ್ದಂಥವ್ರು, ಮಾರಲ್ ವ್ಯಾಲ್ಯೂಸ್ ಇಟ್ಕೊಂಡು life ಲೀಡ್ ಮಾಡ್ದಂಥವ್ರು. ಅದಕ್ಕೇನೋ ಗೊತ್ತಿಲ್ಲ, ಅವ್ರ ಆಶೀರ್ವಾದ ಅನ್ನೋ ಹಾಗೆ ತೆಂಗಿನ ಮರ ಎಳ್ನೀರು ಎಲ್ಲ ಬಿಡ್ತಾ ಇದೆ. ಖುಷಿ ಆಗತ್ತೆ ನಮ್ಗೆ, ಒಂದು ನಮ್ಮ ಜಾಗದಲ್ಲೇ ಇರೋದೊಂದು ನೆಮ್ಮದಿ. ಹಾಗಾಗಿ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗ ಅನ್ಸ್ತಾ ಇದೆ, ನೋಡಿ ನೀವು ಒಂದ್ಸಲ. ಆಕ್ಚುಲಿ ನಮ್ಮ ಪ್ಲಾಂಟಿನ ಪೂಜೆ ಅಂದ್ರೆ ನಮ್ಮ ಗಾಡಿಗಳು, ನೀರಿನ ಗಾಡಿಗಳದ್ದು ಪೂಜೆ ಮಾಡಿ, ವಾಟರ್ ಪ್ಲಾಂಟ್ ಪೂಜೆ ಮುಗಿಸಿ, ನಮ್ದು ಬೋರ್ವೆಲ್ ಇದೆ ಇಲ್ಲಿ. ನಮ್ಮ ಇಡೀ ವಾಟರ್ ಪ್ಲಾಂಟ್ ನಡೀತಾ ಇರೋದು ಆ ಬೋರ್ವೆಲ್ ಇಂದ. ಬೋರ್ವೆಲ್ ಇದೆ, ಅದನ್ನ ಪೂಜೆ ಮಾಡೋಣ ಅಂತ ಎಲ್ಲ ಜೋಡಿಸ್ಕೊಂಡ್ ಬಂದೆ. ಬ್ಲೌಸ್ ಪೀಸು, ಮಡ್ಲಕ್ಕಿ ಹೂವು ಅಂತೆಲ್ಲ ಜೋಡಿಸ್ಕೊಂಡ್ ಬಂದೆ. ಬಂದ್ರೆ ಅದ್ ಎಷ್ಟು ಮಟ್ಟಿಗೆ ಗಿಡಗಳು ಮುಚ್ಕೊಂಡ್ ಹೋಗಿದೆ ಅಂದ್ರೆ ನಾವು ನೆನ್ನೆನೆ ಬಂದು clean ಮಾಡ್ಬೇಕಿತ್ತು. ತುಂಬಾ ಅದು ಎಲ್ಲಿದೆ ಅಂತ ನಮ್ಗೆ ಕಾಣಿಸ್ತಾ ಇಲ್ಲ, ಆ ತರ ಆಗೋಗಿದೆ. ಹಂಗಾಗಿ ಅದನ್ನ ಪೂಜೆ ಮಾಡಕ್ ಆಗ್ಲಿಲ್ಲ. ಹಂಗೆ ಒಂಚೂರು ಮುಂದಕ್ಕೆ ಬಂದ್ವಿ, ವಾಕ್ ಬಂದಂಗ್ ಬಂದು ಇಲ್ಲಿ ನೋಡ್ಕೊಂಡು ಹೋಗೋಣ ಹೇಗ್ ಬಂದಿದೆ ಗಿಡಗಳು ಅಂತ ಹೇಳಿ ಹೊಸದಾಗಿ ದಾಸವಾಳ ಹಾಕ್ಸಿದ್ವಿ. ತುಂಬಾ ವೆರೈಟಿ, ಒಂದ್ 20 ವೆರೈಟಿ ದಾಸವಾಳದ ಗಿಡಗಳನ್ನ ಹಾಕ್ಸಿದೀವಿ ಇವಾಗ. ಚೆನ್ನಾಗ್ ಕಾಣಿಸುತ್ತೆ ನೋಡ್ಲಿಕ್ಕೆ ಅಂತ ಹೇಳಿ. ಹಾಗೆ ನಮ್ಮ ಅತ್ತೆಯವ್ರಿಗೆ ದಾಸವಾಳ ಅಂದ್ರೆ ಪ್ರಾಣ. ಯಾವ ಹೂ ಆದ್ರಾಯ್ತು ದಾಸವಾಳದ ಹೂ. ಅವ್ರಿಗೆ ಈ ಕೊಂಡ್ಕೊಂಬಂದಿದ್ ಹೂ ಇಷ್ಟ ಆಗ್ತಾ ಇರ್ಲಿಲ್ಲ. ಸಣ್ಣ ಸಣ್ಣ ಹೂ ಆಗ್ಲಿ, ಗಿಡದಲ್ಲಿ ಬಿಟ್ಟಿದ್ ಹೂಗಳು ತುಂಬಾ ಖುಷಿ ಪಡೋರು. ಅದ್ರಲ್ಲೂ ನಾನ್ ಪೂಜೆ ಮಾಡಿದ್ರಂತೂ ಬಹಳ ಖುಷಿ ಪಡೋರು. ನೋಡಕ್ಕೆ ಖುಷಿ ಆಗತ್ತೆ ಅಂತ ಹೇಳಿ ದಾಸವಾಳನೇ ಹೆಚ್ಚು ಇಲ್ಲ ಹಾಕ್ಸಿರೋದು, ನಾವು ಬೇರೆ ಯಾವ ಗಿಡಗಳನ್ನ ಹಾಕ್ಸಿಲ್ಲ.